ನಮಸ್ಕಾರ, ಡೀಪ್ ಡೈವ್ಗೆ ಸ್ವಾಗತ. ನಾವು ಪ್ರತಿದಿನ ಎಷ್ಟೊಂದು ಆಚರಣೆಗಳನ್ನು ಮಾಡ್ತೀವಿ ಅಲ್ವಾ?
ಹೌದು, ನಿಜ.
ಅದರ ಹಿಂದೆಲ್ಲ ಎಂತಹ ಆಳವಾದ ಅರ್ಥಗಳು, ಕತೆಗಳು ಅಡಗಿರ್ಬೋದು ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀವಾ?
ಕೆಲವೊಮ್ಮೆ ಮಾಡಿರ್ಬೋದು, ಆದ್ರೆ ಎಷ್ಟ್ರ ಮಟ್ಟಿಗೆ?
ಅದೇ, ಇವತ್ತು ನಾವು ಅಂತಹದ್ದೇ ಒಂದು ಶೋಧನೆಗಿಳಿಯೋಣ. ನಮ್ಮ ಗಮನ ಇವತ್ತು ಸಂಧ್ಯಾವಂದನೆ ಮೇಲೆ.
ಆಹಾ, ಸಂಧ್ಯಾವಂದನೆ.
ಅದರಲ್ಲೂ ವಿಶೇಷವಾಗಿ ವಾಲಖಿಲ್ಯರು ಅಂತ ಕೆಲವರು ಕೇಳಿರ್ಬೋದು, ಕೆಲವರಿಗೆ ಹೊಸಬರಾಗಿರ್ಬೋದು, ಆ ಕುತೂಹಲಕಾರಿ ವ್ಯಕ್ತಿಗಳ ಬಗ್ಗೆ.
ವಾಲಖಿಲ್ಯರು, ಹೌದು, ತುಂಬಾ ಸ್ವಾರಸ್ಯಕರವಾದ ವಿಷಯ ಅದು.
ಈ ನಮ್ಮ ಇಂದಿನ ಶೋಧನೆಗೆ ಆಧಾರ ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಕೃತಿಯ ಆಯ್ದ ಭಾಗಗಳು.
ಉತ್ತಮವಾದ ಆಕರ ಗ್ರಂಥ.
ನಮ್ಮ ಗುರಿ ಏನು ಅಂದ್ರೆ, ಈ ವಾಲಖಿಲ್ಯರು ಯಾರು, ಅವರಿಗೂ ಗಾಯತ್ರಿ ಮಂತ್ರಕ್ಕೂ ಏನು ಸಂಬಂಧ, ಸಂಧ್ಯಾವಂದನೆ ಮಾಡುವಾಗ ಇದನ್ನೆಲ್ಲ ತಿಳ್ಕೊಳ್ಳೋದ್ರಿಂದ ಏನು ಲಾಭ, ಇದನ್ನ ಅರ್ಥ ಮಾಡ್ಕೊಳ್ಳೋಣ.
ಸರಿ, ಖಂಡಿತ ಶುರು ಮಾಡೋಣ.
ಮೊದಲಿಗೆ ಸಂಧ್ಯಾವಂದನೆ ಅಂದ್ರೆ ಕೆಲವರಿಗೆ ಇದು ಉಪನಯನ ಆದ ಮೇಲೆ ಮಾಡಲೇಬೇಕಾದ ಒಂದು ದೈನಂದಿನ ಕರ್ಮ.
ಹೌದು, ಒಂದು ಕಡ್ಡಾಯ ಆಚರಣೆ ಅಂತ ಕೆಲವರು ಭಾವಿಸ್ತಾರೆ.
ಕೆಲವರು ತುಂಬಾ ಶ್ರದ್ಧೆಯಿಂದ ಮಾಡ್ತಾರೆ, ಇನ್ನು ಕೆಲವರಿಗೆ ಇದು ಏನೋ ಒಂದು ರೂಢಿ ಆಗ್ಬಿಟ್ಟಿರುತ್ತೆ ಅಲ್ವಾ?
ನಿಜ. ಬಹಳ ಸಲ ಇದನ್ನ ಕೇವಲ ಒಂದು ಕರ್ಮಕಾಂಡ, ಅಂದ್ರೆ ಏನೋ ಮೆಕ್ಯಾನಿಕಲ್ ಆಗಿ ಮಾಡೋದು ಅಂತ ನೋಡೋ ಸಾಧ್ಯತೆ ಇರುತ್ತೆ.
ಹೌದು, ಅದೇ.
ಆದ್ರೆ ನೋಡಿ, ನಾವು ಆಧರಿಸಿರೋ ಈ ಮೂಲ ಗ್ರಂಥ ಇದೆಯಲ್ಲ, ಅದು ಸಂಧ್ಯಾವಂದನೆಯನ್ನ ಅದಕ್ಕಿಂತ ತುಂಬಾ ಎತ್ತರದಲ್ಲಿ ನೋಡುತ್ತೆ. ಇದೊಂದು ಕೇವಲ ಆಚರಣೆ ಅಲ್ಲ, ಇದು ಒಂದು ಗಂಭೀರವಾದ ಆಧ್ಯಾತ್ಮಿಕ ತಪಸ್ಸು ಅಂತ ಹೇಳುತ್ತೆ.
ಓಹೋ,
ಗ್ರಂಥದಲ್ಲಿ ಬ್ರಾಹ್ಮಣ್ಯವನ್ನ ಉಳಿಸ್ಕೊಳ್ಳಲು ಇದು ಅಗತ್ಯ ಅನ್ನೋ ಮಾತು ಬರುತ್ತೆ. ನಾವಿಲ್ಲಿ ಗ್ರಂಥದಲ್ಲಿರೋದನ್ನ ಇದ್ದ ಹಾಗೆ ಹೇಳ್ತಾ ಇದ್ದೀವಿ ಅಷ್ಟೇ.
ಸರಿ ಸರಿ.
ಇನ್ನೂ ಮುಖ್ಯವಾಗಿ ಈ ಆಚರಣೆ ಇದೆಯಲ್ಲ, ಇದು ವ್ಯಕ್ತಿಯನ್ನ, ಅಂದ್ರೆ ನಮ್ಮೊಳಗಿನ ಸಣ್ಣ ಜಗತ್ತು, ಅದನ್ನ ಪಿಂಡಾಂಡ ಅಂತಾರಲ್ಲ, ಅದನ್ನ ಇಡೀ ಬ್ರಹ್ಮಾಂಡದ ಜೊತೆ, ಆ ಪರಮ ಚೈತನ್ಯದ ಜೊತೆ ಜೋಡಿಸುವ ಒಂದು ಅದ್ಭುತ ಸೇತುವೆ ಇದ್ದ ಹಾಗೆ ಅಂತ ಗ್ರಂಥ ವಿವರಿಸುತ್ತೆ.
ಪಿಂಡಾಂಡ, ಪಿಂಡಾಂಡವನ್ನ ಬ್ರಹ್ಮಾಂಡದೊಂದಿಗೆ ಜೋಡಿಸುವ ಸೇತುವೆ.
ವಾವ್, ಇದು ಕೇಳೋಕೆನೆ ತುಂಬಾ ಆಳವಾದ ವಿಚಾರ ಅನ್ಸುತ್ತೆ. ಹಾಗಾದ್ರೆ ಈ ಸಂಧ್ಯಾವಂದನೆಯ ಮುಖ್ಯ ಉದ್ದೇಶ ಏನು? ಅದರ ತಿರುಳು ಅಂದ್ರೆ ಕೋರ್ ಏನು?
ಅದರ ಹೃದಯ ಭಾಗವೇ ಗಾಯತ್ರಿ ಮಂತ್ರದ ಜಪ. ಮುಖ್ಯ ಉದ್ದೇಶ ಈ ಗಾಯತ್ರಿ ಜಪದ ಮೂಲಕ ಆ ಭಗವಂತನನ್ನ ಸಂತುಷ್ಟಗೊಳಿಸುವುದು.
ಗಾಯತ್ರಿ ಜಪ.
ಒಂದು ಪ್ರಸಿದ್ಧವಾದ ಮಾತೇ ಇದೆಯಲ್ಲ, ನ ಗಾಯತ್ರ್ಯಾಹ ಪರಂ ಜಪಃ, ಅಂದ್ರೆ ಗಾಯತ್ರಿಗಿಂತ ಶ್ರೇಷ್ಠವಾದ ಜಪ ಮತ್ತೊಂದಿಲ್ಲ ಅಂತ.
ಅಷ್ಟು ಮಹತ್ವ.
ಅಷ್ಟು ಮಾತ್ರ ಅಲ್ಲ, ಗಾಯತ್ರಿ ಮಂತ್ರವನ್ನ ವೇದಮಾತೆ ಅಂತನೂ ಪರಿಗಣಿಸಲಾಗತ್ತೆ.
ಓ, ವೇದಮಾತೆ ಅಂದ್ರೆ ಎಲ್ಲಾ ವೇದಗಳ ತಾಯಿ, ಎಲ್ಲಾ ಜ್ಞಾನದ ಮೂಲ ಅನ್ನೋ ಹಾಗೆ.
ಹೌದು, ಖಂಡಿತ. ಆ ಸ್ಥಾನ ಅದಕ್ಕಿದೆ.
ಹಾಗಾದ್ರೆ ಈಗ ನಾವು ಮಂತ್ರವನ್ನ ಸುಮ್ನೆ ಉರು ಹೊಡೆಯೋದಕ್ಕೂ ಅದರ ಅಂತರಂಗವನ್ನ, ಅಂದ್ರೆ ನೀವ್ ಹೇಳ್ದಾಗೆ ಆ ಆಂತರಿಕ ಅರ್ಥವನ್ನ ತಿಳ್ಕೊಳ್ಳೋದಕ್ಕೂ ಏನು ವ್ಯತ್ಯಾಸ? ಇದ್ರಿಂದ ಕೇಳುಗರಿಗೆ ಏನ್ ಸಿಗ್ಬಹುದು?
ತುಂಬಾ ತುಂಬಾ ಮುಖ್ಯವಾದ ಪ್ರಶ್ನೆ ಇದು. ಮೂಲ ಗ್ರಂಥ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಇದರ ಹಿಂದಿನ ತತ್ವ, ಕಥೆ, ಆ ಅರ್ಥವನ್ನ ತಿಳಿದು ಮಾಡಿದ್ರೆ
ಆಗ ಅದು ಕೇವಲ ಯಾಂತ್ರಿಕ ಪುನರಾವರ್ತನೆ ಆಗೋದಿಲ್ಲ, ಸುಮ್ನೆ ಹೇಳಿ ಮುಗ್ಸೋದಾಗಲ್ಲ. ಬದ್ಲಿಗೆ ಅದೊಂದು ಜೀವಂತ ಅನುಭವ ಆಗುತ್ತೆ.
ಅದಕ್ಕೆ ಜೀವ ಬರುತ್ತೆ ಅಂತ ಹಾಗೆ.
ಹೌದು, ಮತ್ತು ಅದರಿಂದ ಸಿಗೋ ಫಲಗಳು ಹೆಚ್ಚು ಅಂತ ಹೇಳಲಾಗುತ್ತೆ. ಗ್ರಂಥದಲ್ಲೇ ಕೆಲವು ಪ್ರಯೋಜನಗಳನ್ನ ಪಟ್ಟಿ ಮಾಡಿದ್ದಾರೆ. ಉದಾಹರಣೆಗೆ ಮನಸ್ಸಿನ ಏಕಾಗ್ರತೆ ಹೆಚ್ಚುತ್ತೆ.
ಏಕಾಗ್ರತೆ.
ಒಳಗೆ ಒಂದ್ ರೀತಿಯ ಶಾಂತಿ ನೆಲೆಸುತ್ತೆ. ಗೊತ್ತಿದ್ದೋ ಗೊತ್ತಿಲ್ದೆಯೋ ಮಾಡಿದ್ದ ತಪ್ಪುಗಳಿಂದ, ಅಂದ್ರೆ ಪಾಪಗಳಿಂದ ಮುಕ್ತರಾಗ್ತೇವೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ಸಂಧ್ಯಾವಂದನೆಯಲ್ಲಿ ಪ್ರಾಣಾಯಾಮ ಮಾಡ್ತೀವಲ್ಲ?
ಹೌದು, ಪ್ರಾಣಾಯಾಮ.
ಅದರಿಂದ ದೈಹಿಕ ಆರೋಗ್ಯವೂ ಒಳ್ಳೇದು. ಎಲ್ಲಕ್ಕಿಂತ ಮುಖ್ಯವಾಗಿ ನಾನು, ನನ್ನದು ಅನ್ನೋ ಅಹಂಕಾರ ಇದೆಯಲ್ಲ, ಅದು ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಮೂಲದಲ್ಲಿ ವಿವರಿಸಲಾಗಿದೆ.
ಓ, ಇಷ್ಟೆಲ್ಲ ಪ್ರಯೋಜನಗಳಿವೆ ಅಂದಮೇಲೆ ಆಚರಣೆಯ ಬಗ್ಗೆ ನಿಜಕ್ಕೂ ಗೌರವ ಹೆಚ್ಚಾಗತ್ತೆ. ಈಗ ನಾವು ಮೊದಲೇ ಹೇಳಿದ ಆ ವಾಲಖಿಲ್ಯರ ವಿಷಯಕ್ಕೆ ಬರೋಣ.
ಆ ವಾಲಖಿಲ್ಯರು.
ಇಲ್ಲಿಂದ ವಿಷಯ ನಿಜವಾಗಿಯೂ ಸ್ವಾರಸ್ಯಕರವಾಗತ್ತೆ ಅಂತ ಅನ್ಸುತ್ತೆ ನನಗೆ. ಈ ಮೂಲ ಗ್ರಂಥದಲ್ಲಿ ಸೂರ್ಯನ ಜೊತೆ ಸಂಬಂಧ ಇರೋ ವಾಲಖಿಲ್ಯರೆಂಬ ನಿಗೂಢ ವ್ಯಕ್ತಿಗಳ ಬಗ್ಗೆ ಹೇಳಿದ್ದಾರಲ್ಲ, ಯಾರಿವರು? ಇದೇ ಮೊದಲ ಬಾರಿ ಕೇಳೋರಿಗೆ ತುಂಬಾ ಕುತೂಹಲ ಮೂಡಿಸ್ಬೋದು.
ಖಂಡಿತವಾಗಿಯೂ. ವಾಲಖಿಲ್ಯರ ಪರಿಕಲ್ಪನೆ ಇದೆಯಲ್ಲ, ಅದು ತುಂಬಾ ವಿಶಿಷ್ಟವಾದದ್ದು. ಮೂಲಗ್ರಂಥದ ಆಧಾರದ ಮೇಲೆ ಹೇಳೋದಾದ್ರೆ ಇವರು ಸಂಖ್ಯೆಯಲ್ಲಿ 60,000.
60,000.
ಹೌದು, 60,000. ಅವರ ಗಾತ್ರ ಎಷ್ಟಪ್ಪಾ ಅಂದ್ರೆ ಕೇವಲ ಹೆಬ್ಬೆರಳಿನಷ್ಟು, ಅಂಗುಷ್ಠ ಪ್ರಮಾಣ ಅಂತಾರೆ.
ಹೆಬ್ಬೆರಳಷ್ಟು, ಅತೀ ಸೂಕ್ಷ್ಮ ರೂಪಲು ಋಷಿಗಳು ಅಂದಾಗೆ.
ಹೌದು ಹೌದು. ಇವರು ಬ್ರಹ್ಮನ ಮಾನಸಪುತ್ರರಲ್ಲಿ ಒಬ್ಬರಾದ ಕೃತುಮುನಿಗಳ ಮೂಲಕ ಜನಿಸಿನವರು ಅಂತ ಹೇಳಲಾಗತ್ತೆ. ಇನ್ನೊಂದು ಆಶ್ಚರ್ಯದ ಸಂಗತಿ ಅಂದ್ರೆ ಇವರು ಯಾವಾಗ್ಲೂ ಸೂರ್ಯನ ಮುಂದೆ ಚಲಿಸ್ತಾ ಇರ್ತಾರೆ. ಅಂದ್ರೆ ಸೂರ್ಯನ ರಥಕ್ಕೆ ಮುಂಚಿತವಾಗಿ ಹೋಗ್ತಾ ಇರ್ತಾರೆ.
ಸೂರ್ಯನ ಮುಂದೆ.
ಓ. ತಮ್ಮ ಕಠಿಣವಾದ ತಪಸ್ಸಿನಿಂದ ಅಪಾರವಾದ ಶಕ್ತಿಯನ್ನ ಗಳಿಸ್ಕೊಂಡವರು. ಅವರನ್ನ ಸತ್ಯವ್ರತರು, ತಪಃ ಪಾರಾಯಣರು ಅಂತ ಗ್ರಂಥ ವರ್ಣಿಸುತ್ತೆ. ಆದ್ರೆ ಒಂದು ವಿಷಯ ನೆನ್ಪಿಡ್ಬೇಕು. ಈ ರೀತಿಯ ಪೌರಾಣಿಕ ವರ್ಣನೆಗಳು ಸಾಮಾನ್ಯವಾಗಿ ಅಕ್ಷರಶಃ ಅರ್ಥಕ್ಕಿಂತ ಹೆಚ್ಚಾಗಿ ಗೂಢವಾದ ಅರ್ಥಗಳನ್ನ, ಸಾಂಕೇತಿಕತೆಯನ್ನ ಹೊಂದಿರುತ್ತೆ.
ಹೌದು, ಅದು ನಿಜ.
ಆದರೆ 60,000 ಹೆಬ್ಬೆರಳಿನ ಗಾತ್ರದ ಋಷಿಗಳು, ತಪಸ್ವಿಗಳು, ಸೂರ್ಯನ ಮುಂದೆ ಚಲಿಸುವವರು, ಇದು ಕೇಳೋಕ್ಕೇ ಒಂದು ಅದ್ಭುತವಾದ ಚಿತ್ರಣವನ್ನ ಕೊಡುತ್ತೆ. ಅವರ ಜೀವನಶೈಲಿ ಬಗ್ಗೆ ಏನಾದರೂ ಹೇಳಿದೆಯಾ ಮೂಲದಲ್ಲಿ?
ಹೇಳಿದೆ. ಅವರ ಜೀವನ ಶೈಲಿಯೂ ಅಷ್ಟೇ ಸರಳ ಮತ್ತು ಕಠಿಣ. ಅವರು ಉಂಚ ವೃತ್ತಿಯಿಂದ ಜೀವಿಸ್ತಾರೆ ಅಂತ ಹೇಳಲಾಗುತ್ತೆ.
ಉಂಚವೃತ್ತಿ ಅಂದ್ರೆ?
ಅಂದ್ರೆ ಹೊಲಗಳಲ್ಲಿ ಕೊಯ್ಲುಲೆಲ್ಲ ಆದ್ಮೇಲೆ ನೆಲದ ಮೇಲೆ ಬಿದ್ದಿರುವ ಕಾಳುಗಳನ್ನ ಆಯ್ದುಕೊಂಡು ಬಂದು ಅದ್ರಿಂದ ಜೀವನ ನಡೆಸುವ ವ್ರತ ಅದು.
ಓ, ಅತ್ಯಂತ ನಿರ್ಮೋಹ ಜೀವನ.
ಹೌದು, ಅಸಂಗ್ರಹ ಜೀವನ. ಇನ್ನು ಅವರು ಪ್ರಾಣಿಗಳ ಚರ್ಮ ಅಥವಾ ಮರದ ತೊಗಟೆಗಳನ್ನೇ ವಸ್ತ್ರವಾಗಿ ಧರಿಸ್ತಾರೆ. ಇದು ಅವರ ತೀವ್ರ ವೈರಾಗ್ಯವನ್ನ ಸೂಚಿಸುತ್ತೆ.
ಕೇಳುಗರಿಗೆ ಒಂದು ಕಲ್ಪನೆ ಬಂದಿರಬಹುದು ಈಗ. ಆದರೆ ಇವರ ಮುಖ್ಯ ಕೆಲಸ ಏನು? ಸೂರ್ಯನ ಮುಂದೆ ಹೋಗ್ತಾರೆ ಅಂದ್ರೆ ಸುಮ್ಮನೆ ಹೋಗ್ತಾರಾ? ಏನಾದರೂ ಕಾರಣ ಇದೆಯಾ? ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಇವರು ಏನೋ ಒಂದು ಮುಖ್ಯವಾದ ಕೆಲಸ ಮಾಡ್ತಾರೆ ಅಂತ ನೀವು ಮೊದಲು ಸೂಚಿಸಿದ್ರಿ.
ನಿಜ. ಮೂಲ ಗ್ರಂಥದ ಪ್ರಕಾರ ಅವರದ್ದು ಬಹಳ ಮುಖ್ಯವಾದ, ಒಂದು ರೀತಿಯಲ್ಲಿ ಲೋಕ ಕಲ್ಯಾಣದ ಕೆಲಸವೇ ಹೌದು. ಮಂದೇಹ ಅನ್ನುವ ಹೆಸರಿನ ರಾಕ್ಷಸರಿದ್ದಾರಂತೆ.
ಮಂದೇಹರು.
ಹೌದು. ಅವರು ಪ್ರತಿದಿನ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಸೂರ್ಯನಿಗೆ ತೊಂದರೆ ಕೊಡಲು ಅವನನ್ನ ಆಕ್ರಮಿಸಲು ಪ್ರಯತ್ನಿಸ್ತಾರೆ.
ಓಹೋ.
ಈ ಸಮಯದಲ್ಲಿ ಈ 60,000 ವಾಲಖಿಲ್ಯರು ಒಟ್ಟಾಗಿ ಆ ಮಂದೇಹ ರಾಕ್ಷಸರ ಜೊತೆ ಹೋರಾಡ್ತಾರೆ. ಅವರ ಶಕ್ತಿ, ಶಸ್ತ್ರಾಸ್ತ್ರಗಳು, ವಾಹನಗಳು ಎಲ್ಲವನ್ನೂ ನಿಷ್ಕ್ರಿಯಗೊಳಿಸಿ ಸೂರ್ಯನನ್ನು ರಕ್ಷಿಸ್ತಾರೆ.
ಇದು ಒಂದು ರೀತಿಯಲ್ಲಿ ಕಾಸ್ಮಿಕ್ ಯುದ್ಧದ ಹಾಗೆ ಕೇಳಿಸ್ತಾ ಇದೆಯಲ್ಲ. ಸೂರ್ಯನಿಗೆ ರಾಕ್ಷಸರಿಂದ ತೊಂದರೆ, ಅವನನ್ನು ರಕ್ಷಿಸಲು ಹೆಬ್ಬೆರಳ ಗಾತ್ರದ ಋಷಿಗಳು. ಇದು ಪೌರಾಣಿಕ ಕತೆ ಹಾಗೆ ಅನ್ಸಿದ್ರೂ ಇದರ ಮಹತ್ವ ಏನು? ಗ್ರಂಥ ಇದನ್ನ ಹೇಗೆ ವಿಶ್ಲೇಷಿಸುತ್ತೆ?
ಗ್ರಂಥದ ವ್ಯಾಖ್ಯಾನದ ಪ್ರಕಾರ ಇದು ಕೇವಲ ಒಂದು ಕಥೆ ಅಲ್ಲ. ವಾಲಖಿಲ್ಯರ ಈ ಕಾರ್ಯಕ್ಕೆ ಒಂದು ದೊಡ್ಡ ತಾತ್ವಿಕ ಅರ್ಥ ಇದೆ.
ಹೇ.
ಅವರು ಹೀಗೆ ಸೂರ್ಯನನ್ನ ರಕ್ಷಿಸೋದ್ರಿಂದ ಸೂರ್ಯ ತನ್ನ ಕೆಲ್ಸವನ್ನ, ಅಂದ್ರೆ ಜಗತ್ತಿಗೆ ಬೆಳಕು, ಉಷ್ಣತೆ, ಜೀವಶಕ್ತಿ ಕೊಡೋ ಕೆಲ್ಸವನ್ನ ಅಡೆತಡೆ ಇಲ್ಲದೆ ಮಾಡಲು ಸಾಧ್ಯವಾಗುತ್ತೆ.
ಸೂರ್ಯನ ಕೆಲಸ ಸುಗಮವಾಗಿ ನಡೆಯುತ್ತೆ.
ಹೌದು, ಸೂರ್ಯನಿಲ್ದೆ ಜಗತ್ತು ನಡೆಯೋದಿಲ್ವಾ ಅಲ್ವಾ? ಹಾಗಾಗಿ ವಾಲಖಿಲ್ಯರು ಒಂದು ರೀತಿಯಲ್ಲಿ ಜಗತ್ತಿನ ಸುಗಮ ಕಾರ್ಯನಿರ್ವಹಣೆಗೆ ಸಹಾಯ ಮಾಡೋ ಶಕ್ತಿಗರು. ಅಂದ್ರೆ ಅವರು ಕೇವಲ ಪೌರಾಣಿಕ ಪಾತ್ರಗಳಲ್ಲ, ಅವರು ಸೂರ್ಯನ ಶಕ್ತಿ ಸರಿಯಾಗಿ ಹರಿಯಲು ಸಹಾಯ ಮಾಡುವ ಒಂದು ಕಾಸ್ಮಿಕ್ ವ್ಯವಸ್ಥೆಯ ಭಾಗ ಅಂತ ಹಾಗೆ ಆಯಿತು.
ಓಕೆ ಓಕೆ
ಮತ್ತು ಈ ಮಹತ್ ಕಾರ್ಯವನ್ನ ಮಾಡಲು ಅವರಿಗೆ ಭಗವಂತನೇ ಶಕ್ತಿಯನ್ನ, ಅನುಗ್ರಹವನ್ನ ಕೊಟ್ಟಿದ್ದಾನೆ ಅಂತ ಮೂಲಗ್ರಂಥ ಸ್ಪಷ್ಟಪಡಿಸುತ್ತೆ.
ಓಹೋ, ಹಾಗಾದ್ರೆ ವಾಲಖಿಲ್ಯರ ಪಾತ್ರಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ ಇದೆ. ಈಗ ನಾವು ನಮ್ಮ ಮೂಲ ಪ್ರಶ್ನೆಗೆ ಬರೋಣ. ಸರಿ, ಒಂದು ಕಡೆ ಗಾಯತ್ರಿ ಮಂತ್ರ ಇದೆ, ಸಂಧ್ಯಾವಂದನೆಯ ಪ್ರಾಣ ಅದು.
ಹೌದು.
ಇನ್ನೊಂದು ಕಡೆ ಸೂರ್ಯನನ್ನು ರಕ್ಷಿಸುವ ಈ ಸೂಕ್ಷ್ಮ ಶರೀರದ 60,000 ಋಷಿಗಳಿದ್ದಾರೆ. ಇವರಿಬ್ಬರ ನಡುವೆ ಸೇತುವೆ ಯಾವುದು? ಗಾಯತ್ರಿ ಮಂತ್ರ ಜಪಿಸುವಾಗ ವಾಲಖಿಲ್ಯರನ್ನು ನೆನಪಿಸಿಕೊಳ್ಳಬೇಕಾ?
ಪುಸ್ತಕ ಏನು ಹೇಳುತ್ತೆ?
ನಿಖರವಾಗಿ ಅದೇ ಪಾಯಿಂಟ್. ಇಲ್ಲಿಯೇ ಗ್ರಂಥವು ಅನುಸಂಧಾನ ಅನ್ನುವ ಒಂದು ಅದ್ಭುತ ಪರಿಕಲ್ಪನೆಯನ್ನ ಪರಿಚಯಿಸುತ್ತೆ.
ಅನುಸಂಧಾನ.
ಹೌದು. ಅನುಸಂಧಾನ ಅಂದ್ರೆ ಕೇವಲ ಧ್ಯಾನ ಅಲ್ಲ. ಇದೊಂದು ರೀತಿಯಲ್ಲಿ ನಾವು ಮಾಡುವ ಜಪವನ್ನ ಒಂದು ಜೀವಂತ ಅನುಭವವಾಗಿ ಪರಿವರ್ತಿಸುವ ಕಲೆ.
ಹೇಗೆ?
ಅಂದ್ರೆ ಗಾಯತ್ರಿ ಮಂತ್ರದ ಒಂದೊಂದು ಪದವನ್ನು ಉಚ್ಚರಿಸುವಾಗ ಅದರ ಶಬ್ದಾರ್ಥದ ಜೊತೆಗೆ ಈ ವಾಲಖಿಲ್ಯಯ ಕಥೆಯನ್ನ, ಆ ಕಥೆಯಲ್ಲಿ ಭಗವಂತನ ಪಾತ್ರವನ್ನ, ಆ ಇಡೀ ದೈವೀ ಲೀಲೆಯನ್ನ ಮನಸ್ಸಿನಲ್ಲಿ ತಂದುಕೊಂಡು ಅದಕ್ಕೆ ನಮ್ಮನ್ನು ಜೋಡಿಸಿಕೊಳ್ಳುವುದು.
ಓ.
ಯಾಂತ್ರಿಕವಾಗಿ ಮಂತ್ರ ಹೇಳುವ ಬದಲು ಅದರ ಹಿಂದಿನ ಶಕ್ತಿ, ಕಥೆಗಳನ್ನ ಮನಸ್ಸಿಗೆ ತಂದುಕೊಳ್ಳುವುದು.
ಇದು ನಿಜಕ್ಕೂ ಆಸಕ್ತಿದಾಯಕವಾಗಿದೆ. ಅಂದ್ರೆ ಮಂತ್ರದ ಪದಗಳಿಗೂ ಈ ಋಷಿಗಳ ಕಥೆಗೂ ನೇರವಾದ ಸಂಬಂಧ ಕಲ್ಪಿಸ್ಬೋದಾ? ಹೇಗೆ? ಒಂದು ಉದಾಹರಣೆ ಕೊಡ್ತೀರಾ? ತತ್ಸವಿತುಹು ಅಂತ ನಾವು ಗಾಯತ್ರಿಯಲ್ಲಿ ಹೇಳ್ತೇವೆ.
ಹೌದು.
ಸಾಮಾನ್ಯವಾಗಿ ನಾವು ಸೂರ್ಯನನ್ನಷ್ಟೇ ನೆನಪಿಸ್ಕೊಳ್ತೇವೆ. ಆದರೆ ವಾಲಖಿಲ್ಯರ ದೃಷ್ಟಿಯಿಂದ ಇದನ್ನ ಹೇಗೆ ನೋಡಬೇಕು?
ತುಂಬಾ ಒಳ್ಳೆಯ ಪ್ರಶ್ನೆ. ಗ್ರಂಥದಲ್ಲಿ ಇದರ ಬಗ್ಗೆ ವಿಸ್ತಾರವಾಗಿ ವಿವರಿಸಲಾಗಿದೆ. ನೋಡೋಣ ಬನ್ನಿ. ಮೊದಲಿಗೆ ತತ್ಸವಿತುಹು. ತತ್ ಅಂದ್ರೆ ಆ ಪರಬ್ರಹ್ಮ ಸ್ವರೂಪನಾದ ಭಗವಂತ. ಸವಿತುಹು ಅಂದ್ರೆ ಎಲ್ಲವನ್ನೂ ಸೃಷ್ಟಿಸುವವನು, ಪ್ರೇರೇಪಿಸುವವನು. ಸಾಮಾನ್ಯವಾಗಿ ಸೂರ್ಯ ಅಂತ ಅರ್ಥೈಸಿದ್ರೂ ಇಲ್ಲಿ ಮೂಲ ಅರ್ಥ ಭಗವಂತ ಅಂತ.
ಸರಿ.
ಇದರ ಅನುಸಂಧಾನ ಹೇಗಿರಬೇಕು ಅಂದ್ರೆ ಆ ಭಗವಂತನೇ ಈ ವಾಲಖಿಲ್ಯರನ್ನು, ಅವರ ವಿರೋಧಿಗಳಾದ ಮಂದೇಹರನ್ನು ಸೃಷ್ಟಿಸಿದವನು.
ಓ, ಇಬ್ಬರನ್ನೂ?
ಹೌದು. ಸೂರ್ಯ ರಕ್ಷಣೆ ಅನ್ನೋ ಈ ಇಡೀ ದೈವೀ ಲೀಲೆಗೆ ವೇದಿಕೆ ಒದಗಿಸಿದವನು ಅವನೇ. ಅವನು ದೇಶಕಾಲಗಳನ್ನ ಮೀರಿ ನಿಂತು ಈ ಎಲ್ಲ ಘಟನೆಗಳಿಗೂ ಆಧಾರನಾಗಿದ್ದಾನೆ ಅನ್ನೋ ಚಿಂತನೆ ಮಾಡಬೇಕು.
ಅದ್ಭುತ. ಅಂದ್ರೆ ಮೊದಲ ಪದದಲ್ಲೇ ಇಡೀ ನಾಟಕದ ಸೂತ್ರಧಾರನನ್ನ ಸ್ಮರಿಸಿಕೊಳ್ಳೋದು. ಮುಂದಿನ ಭಾಗ ವರೇಣ್ಯಂ ಭರ್ಗೋ ದೇವಸ್ಯ, ಇದನ್ನ ಹೇಗೆ ಅನುಸಂಧಾನ ಮಾಡಬೇಕು?
ವರೇಣ್ಯಂ ಅಂದ್ರೆ ಶ್ರೇಷ್ಠವಾದದ್ದು, ವರಿಸಲು ಯೋಗ್ಯವಾದದ್ದು. ಭರ್ಗಃ ಅಂದ್ರೆ ತೇಜಸ್ಸು, ಪಾಪಗಳನ್ನ ಅಥವಾ ಅಡೆತಡೆಗಳನ್ನ ನಾಶ ಮಾಡುವ ಶಕ್ತಿ. ದೇವಸ್ಯ ಅಂದ್ರೆ ದಿವ್ಯವಾದ ಲೀಲೆ ಮಾಡುವ ಆ ಭಗವಂತನ.
ಸರಿ.
ಈ ಪದಗಳನ್ನ ಜಪಿಸುವಾಗ ಭಗವಂತನ ಆ ಶ್ರೇಷ್ಠತೆಯನ್ನ ವರೇಣ್ಯಂ ನೆನೆಯಬೇಕು. ಆತನೇ ವಾಲಖಿಲ್ಯರಿಗೆ ಮಂದೇಹರೊಡನೆ ಹೋರಾಡುವ ಶಕ್ತಿಯನ್ನ ಅನುಗ್ರಹಿಸಿದ್ದು, ಅವರನ್ನ ವರಣೀಯರನ್ನಾಗಿ ಮಾಡಿದ್ದು. ಆ ಭಗವಂತನ ತೇಜಸ್ಸೇ ಭರ್ಗಃ ಮಂದೇಹ ರಾಕ್ಷಸರ ಶಕ್ತಿಯನ್ನ, ಶಸ್ತ್ರಗಳನ್ನ ನಾಶ ಮಾಡಿದ್ದು. ಮತ್ತು ಆ ದಿವ್ಯ ಸ್ವರೂಪನಾದ ಭಗವಂತ ದೇವಸ್ಯ ವಾಲಖಿಲ್ಯರಿಂದ ಸದಾ ಸ್ತುತಿಸಲ್ಪಡುತ್ತಿದ್ದಾನೆ. ಈ ಚಿತ್ರಣವನ್ನ ಮನಸ್ಸಿನಲ್ಲಿ ತರಬೇಕು.
ವಾಹ್! ಅಂದ್ರೆ ವಾಲಖಿಲ್ಯರಿಗೆ ಶಕ್ತಿ ಕೊಡುವನು ಅವನೇ, ಮಂದೇಹರನ್ನು ನಿಗ್ರಹಿಸುವನೂ ಅವನೇ.
ನಿಜ, ಅದೇ ಭಾವನೆ.
ಇದು ಮಂತ್ರದ ಅರ್ಥವನ್ನ ಇನ್ನೊಂದು ಸ್ತರಕ್ಕೆ ಕೊಂಡೊಯ್ಯುತ್ತೆ. ಧೀಮಹಿ ಅನ್ನೋ ಪದದ ಬಗ್ಗೆ ಏನ್ ಹೇಳುತ್ತೆ ಮೂಲ?
ಧೀಮಹಿ.
ಅಂದ್ರೆ ಧ್ಯಾನಿಸುತ್ತೇವೆ ಅಥವಾ ಚಿಂತಿಸುತ್ತೇವೆ. ಇಲ್ಲಿ ಅನುಸಂಧಾನ ಅಂದ್ರೆ ಕೇವಲ ಭಗವಂತನನ್ನಲ್ಲ, ಬದಲಿಗೆ ಅವನು ರಚಿಸಿದ ಈ ಇಡೀ ದೃಶ್ಯವನ್ನ. ಸೂರ್ಯ, ಅವನನ್ನು ರಕ್ಷಿಸುವ ವಾಲಖಿಲ್ಯರು, ಅವನಿಗೆ ತೊಂದರೆ ಕೊಡುವ ಮಂದೇಹರು, ಈ ಎಲ್ಲರ ನಡುವಿನ ಸಂಘರ್ಷ, ಇದರ ಹಿಂದಿನ ಭಗವಂತನ ಲೀಲೆ.
ಹ್ಮ್ ಹ್ಮ್
ಈ ಸಂಪೂರ್ಣ ಕಾಸ್ಮಿಕ್ ಡ್ರಾಮಾ ಇದೆಯಲ್ಲ, ಅದನ್ನ ನಾವು ನಮ್ಮ ಬುದ್ಧಿಯಿಂದ ಗ್ರಹಿಸಿ ಧ್ಯಾನಿಸುವ ಕ್ರಿಯೆ.
ನಾವು ವಯಂ ಅಂತ ಅಧ್ಯಾಹಾರ ಮಾಡ್ಕೋಬೇಕು.
ಈ ಲೀಲೆಯನ್ನು ಧ್ಯಾನಿಸುತ್ತೇವೆ ಅನ್ನೋ ಭಾವ.
ಇಡೀ ಸೃಷ್ಟಿಯ ಒಂದು ಭಾಗವನ್ನು ನಮ್ಮ ಧ್ಯಾನದಲ್ಲಿ ತರುವುದು. ಬಹಳ ಗಹನವಾದ ಚಿಂತನೆ. ಇನ್ನು ಕೊನೆಯ ಸಾಲು, ದ್ಯೋ ಯೋ ನಃ ಪ್ರಚೋದಯಾತ್. ಇದರ ಅನುಸಂಧಾನ ಹೇಗೆ?
ಯಹ ಅಂದ್ರೆ ಯಾವ ಆ ಭಗವಂತನು, ನಹ ಅಂದ್ರೆ ನಮ್ಮ, ಧಿಯಃ ಅಂದ್ರೆ ಬುದ್ಧಿಗಳನ್ನು, ಪ್ರಚೋದಯಾತ್ ಅಂದ್ರೆ ಪ್ರೇರೇಪಿಸಲಿ ಅಥವಾ ಪ್ರೇರೇಪಿಸುತ್ತಾನೋ.
ಸರಿ.
ಇಲ್ಲಿ ಅನುಸಂಧಾನ ಎರಡು ಹಂತದ್ದು. ಮೊದಲನೆಯದು, ಈ ಇಡೀ ಲೀಲೆಯಲ್ಲಿ ಭಾಗಿಯಾದ ಎಲ್ಲರ, ಸೂರ್ಯ, ವಾಲಖಿಲ್ಯರು, ಅಷ್ಟೇ ಏಕೆ ಮಂದೇಹ ರಾಕ್ಷಸರೂ ಕೂಡ, ಅವರವರ ಪಾತ್ರವನ್ನ ನಿರ್ವಹಿಸಲು ಅವರ ಬುದ್ಧಿಯನ್ನ ಪ್ರೇರೇಪಿಸುತ್ತಿರುವವನು ಆ ಭಗವಂತನೇ ಅನ್ನುವ ಅರಿವು.
ಎಲ್ಲರನ್ನೂ ಅವನೇ ಪ್ರೇರೇಪಿಸುವುದು.
ಹೌದು. ಎರಡನೆಯದು ಮತ್ತು ನಮಗೆ ನೇರವಾಗಿ ಸಂಬಂಧಿಸಿದ್ದು, ಈ ರೀತಿ ಗಾಯತ್ರಿ ಮಂತ್ರದ ಅರ್ಥವನ್ನ ವಾಲಖಿಲ್ಯರ ಕಥೆಯೊಂದಿಗೆ ಜೋಡಿಸಿ ಅನುಸಂಧಾನ ಮಾಡಲು ಬೇಕಾದ ಸದ್ಬುದ್ಧಿಯನ್ನ, ಪ್ರೇರಣೆಯನ್ನ ನಮಗೂ ಅಂದ್ರೆ ಸಾಧಕರಿಗೂ ಆ ಭಗವಂತನೇ ನೀಡಲಿ ಅಥವಾ ನೀಡುತ್ತಾನೆ ಎಂದು ಪ್ರಾರ್ಥಿಸುವುದು ಮತ್ತು ಚಿಂತಿಸುವುದು.
ಅದ್ಭುತ. ಇದು ನಿಜಕ್ಕೂ ಕಣ್ಣು ತೆರೆಸುವ ವಿವರಣೆ. ಅಂದ್ರೆ ಮೂಲ ಗ್ರಂಥವು ಸೂಚಿಸುವಂತೆ ಗಾಯತ್ರಿ ಮಂತ್ರವನ್ನು ಜಪಿಸುವಾಗ ಕೇವಲ ಶಬ್ದಗಳನ್ನ ಗಿಣಿಪಾಠದಂತೆ ಹೇಳದೆ,
ಹೌದು, ಸುಮ್ಮನೆ ಹೇಳಿ ಮುಗಿಸದೆ,
ಈ ರೀತಿ ವಾಲಖಿಲ್ಯರ ಕಥೆ, ಭಗವಂತನ ಲೀಲೆ ಇವೆಲ್ಲವನ್ನೂ ಮನಸ್ಸಿನಲ್ಲಿ ಹಂತ ಹಂತವಾಗಿ ಅನುಸಂಧಾನ ಮಾಡುವುದರಿಂದ ಆ ಅಭ್ಯಾಸಕ್ಕೆ ಒಂದು ಜೀವಂತಿಕೆ, ಒಂದು ಆಳ, ಒಂದು ಹೊಸ ಆಯಾಮ ಸಿಗುತ್ತೆ.
ಖಂಡಿತವಾಗಿಯೂ.
ಇದು ಕೇವಲ ವೈಯಕ್ತಿಕ ಪ್ರಾರ್ಥನೆಯಾಗಿ ಉಳಿಯದೆ ನಮ್ಮನ್ನು ಇಡೀ ಸೌರವ್ಯೂಹದ ಒಂದು ದೊಡ್ಡ ವಿಶ್ವವ್ಯಾಪಿ ನಿರೂಪಣೆಯ ಭಾಗವನ್ನಾಗಿ ಮಾಡುತ್ತೆ. ಬಹುಶಃ ಈ ರೀತಿಯ ಅನುಸಂಧಾನವೇ ಆಚರಣೆಯನ್ನು ಯಾಂತ್ರಿಕವಾಗದಂತೆ ತಡೆಯುವ ನಿಜವಾದ ದಾರಿ ಇರಬೇಕು, ಅಲ್ವಾ?
ನಿಜ ನಿಜ, ಅದೇ ಅದರ ಉದ್ದೇಶ.
ಸರಿ, ಇಷ್ಟೆಲ್ಲ ಚರ್ಚೆ ಮಾಡಿದ್ಮೇಲೆ ಹಾಗಾದರೆ ಇದೆಲ್ಲದರ ಅರ್ಥವೇನು? ಒಮ್ಮೆ ಇಂದಿನ ಶೋಧನೆಯ ಪ್ರಮುಖ ಅಂಶಗಳನ್ನ ನೆನಪಿಸ್ಕೊಳ್ಳೋಣವಾ?
ಖಂಡಿತ.
ಮೊದಲನೇದಾಗಿ, ಸಂಧ್ಯಾವಂದನೆಯು ಕೇವಲ ಒಂದು ಬಾಹ್ಯ ಆಚರಣೆ ಅಲ್ಲ, ಅದೊಂದು ಆಳವಾದ ಆಧ್ಯಾತ್ಮಿಕ ತಪಸ್ಸು, ವ್ಯಕ್ತಿಯನ್ನ ಬ್ರಹ್ಮಾಂಡದೊಂದಿಗೆ ಜೋಡಿಸುವ ಸಾಧನ.
ಹೌದು.
ಎರಡನೇದಾಗಿ, ಇದರ ಕೇಂದ್ರಬಿಂದು ಶ್ರೇಷ್ಠವಾದ ಗಾಯತ್ರಿ ಮಂತ್ರ, ವೇದಮಾತೆ.
ಮೂರನೆಯದಾಗಿ, ಈ ಗಾಯತ್ರಿ ಮಂತ್ರದೊಂದಿಗೆ ಒಂದು ವಿಶಿಷ್ಟ ರೀತಿಯಲ್ಲಿ ಸಂಬಂಧ ಹೊಂದಿರುವವರು ವಾಲಖಿಲ್ಯರು, ಸೂರ್ಯನನ್ನು ಮಂದೇಹ ಎಂಬ ರಾಕ್ಷಸರಿಂದ ರಕ್ಷಿಸುವ 60,000 ಹೆಬ್ಬೆರಳ ಗಾತ್ರದ ತೇಜಸ್ವಿ ಋಷಿಗಳು.
ಆಶ್ಚರ್ಯಕರವಾದ ಪಾತ್ರಗಳು.
ಹೌದು. ಮತ್ತು ನಾಲ್ಕನೆಯದಾಗಿ, ಗಾಯತ್ರಿ ಜಪದ ಸಮಯದಲ್ಲಿ ಕೇವಲ ಮಂತ್ರಾರ್ಥವನ್ನ ತಿಳಿಯುವುದಷ್ಟೇ ಅಲ್ಲ, ವಾಲಖಿಲ್ಯರ ಈ ಕಾರ್ಯ ಮತ್ತು ಅದರ ಹಿಂದಿನ ಭಗವಂತನ ಲೀಲೆಯನ್ನ ಅನುಸಂಧಾನ ಮಾಡುವುದರ ಮೂಲಕ, ಹೌದು, ಪದಪದಕ್ಕೂ ಈ ಚಿತ್ರಣವನ್ನ ಮನಸ್ಸಿನಲ್ಲಿ ತಂದುಕೊಳ್ಳುವುದರ ಮೂಲಕ ಈ ಅಭ್ಯಾಸವನ್ನ ಹೆಚ್ಚು ಅರ್ಥಪೂರ್ಣ ಮತ್ತು ಗಾಢವಾಗಿಸಬಹುದು ಅಂತ ಮೂಲ ಗ್ರಂಥ ಒಂದು ದಾರಿ ತೋರಿಸುತ್ತೆ.
ಪದ ಪದಕ್ಕೂ. ಹೌದು, ಒಂದು ವಿಧಾನವನ್ನ ಕೊಡುತ್ತೆ.
ಇದೆಲ್ಲ ಏನು ತೋರಿಸುತ್ತೆ ಅಂದ್ರೆ, ನಮ್ಮ ಸಂಪ್ರದಾಯಗಳಲ್ಲಿ ನಾವು ಸಾಮಾನ್ಯವಾಗಿ ಗಮನಿಸದ ಚಿಕ್ಕ ಚಿಕ್ಕ ಅಂಶಗಳಲ್ಲೂ ಸರಿಯಾಗಿ ಶೋಧಿಸಿದ್ರೆ ಎಷ್ಟು ಶ್ರೀಮಂತವಾದ ಪದರ ಪದರವಾದ ಅರ್ಥಗಳು ಅಡಗಿರಬಹುದು.
ಖಂಡಿತವಾಗಿಯೂ.
ನಾವು ಮಾಡುವ ಆಚರಣೆಗಳ ಹಿಂದಿನ ಏಕೆಯನ್ನು, ಅದರ ಹಿಂದಿನ ತತ್ವವನ್ನು, ಕಥೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಪಟ್ರೆ ಅವು ಕೇವಲ ನಮ್ಮ ದಿನಚರಿಯೆಯ ಯಾಂತ್ರಿಕ ಭಾಗವಾಗಿ ಉಳಿಯುವುದಿಲ್ಲ.
ಬದಲಿಗೆ ಅವು ನಮ್ಮ ಬದುಕಿಗೆ ಅರ್ಥ ಕೊಡುವ, ನಮ್ಮನ್ನು ಉನ್ನತೀಕರಿಸುವ ಒಂದು ಅರ್ಥಪೂರ್ಣವಾದ ಆಧ್ಯಾತ್ಮಿಕ ತೊಡಗಿಸಿಕೊಳ್ಳುವಿಕೆಯಾಗಿ ಬದಲಾಗಬಹುದು. ಈ ವಾಲಖಿಲ್ಯರ ಮತ್ತು ಗಾಯತ್ರಿ ಅನುಸಂಧಾನದ ವಿಷಯವೇ ಇದಕ್ಕೆ ಒಂದು ಅತ್ಯುತ್ತಮ ಉದಾಹರಣೆ ಅಲ್ವಾ?
ನಿಜ.
ನಮಗೆಲ್ಲ ಚೆನ್ನಾಗಿ ತಿಳಿದಿದೆ ಎಂದುಕೊಂಡಿರುವ ಆಚರಣೆಗಳನ್ನೇ ಅಥವಾ ಗ್ರಂಥಗಳನ್ನೇ ಮತ್ತೊಮ್ಮೆ ಹೊಸ ದೃಷ್ಟಿಯಿಂದ ಆಳವಾಗಿ ನೋಡಲು, ಅದರ ಅಂತರಂಗವನ್ನು ಶೋಧಿಸಲು ಇದು ಖಂಡಿತವಾಗಿಯೂ ಎಲ್ಲರಿಗೂ ಒಂದು ಪ್ರೇರಣೆ ನೀಡಬೇಕು.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಈ ಆಳವಾದ ಚರ್ಚೆಯನ್ನು ಮುಗಿಸುವ ಮೊದಲು ಕೇಳುಗರಲ್ಲಿ ಒಂದು ಚಿಂತನೆಯ ಕಿಡಿಯನ್ನು ಹೊತ್ತಿಸೋಣ.
ಓ, ಖಂಡಿತ.
ಮೂಲ ಗ್ರಂಥವು ವಾಲಖಿಲ್ಯರು ತಮ್ಮ ಅಗಾಧ ಶಕ್ತಿಯನ್ನ ತಪಸ್ಸಿನಿಂದ ಹೇಗೆ ಸಂಪಾದಿಸಿದ್ರು ಅಂತ ಹೇಳುತ್ತೆ.
ಹೌದು, ತಪಸ್ಸಿನ ಶಕ್ತಿ.
ಹಾಗೆಯೇ ಸಂಧ್ಯಾವಂದನೆಯಲ್ಲಿ ನಾವು ಸೂರ್ಯನಿಗೆ ನೀಡುವ ಅರ್ಘ್ಯ ಇದೆಯಲ್ಲ, ಅಂದ್ರೆ ಆ ನೀರಿನ ಅರ್ಪಣೆ, ಅದು ಕೂಡ ಆ ಮಂದೇಹ ಎಂಬ ನಕಾರಾತ್ಮಕ ಶಕ್ತಿಗಳ ವಿರುದ್ಧ ಹೋರಾಡಲು ಸೂರ್ಯನಿಗೆ ಬಲ ಕೊಡುತ್ತೆ ಅಂತಲೂ ವಿವರಿಸುತ್ತೆ.
ಅರ್ಘ್ಯ ಪ್ರದಾನದ ಮಹತ್ವ.
ಇದನ್ನೇ ನಾವು ಇಂದಿನ ನಮ್ಮ ಜೀವನಕ್ಕೆ ಅನ್ವಯಿಸಿ ಯೋಚಿಸೋದಾದರೆ, ನಮ್ಮ ಕಾಲದ ಸವಾಲುಗಳನ್ನ, ನಕಾರಾತ್ಮಕತೆಗಳನ್ನ ಎದುರಿಸಲು ನಮಗೆ ಬೇಕಾದ ಆಂತರಿಕ ಶಕ್ತಿಯನ್ನ ಪಡೆಯಲು ನಾವು ಮಾಡಬಹುದಾದ ಆಧುನಿಕ ತಪಸ್ಸು.
ಅಂದ್ರೆ ಸಮರ್ಪಿತವಾದ ಗಮನ, ಏಕಾಗ್ರತೆ, ಕಠಿಣ ಪರಿಶ್ರಮ.
ಹೌದು, ಅದು ಹೇಗಿರ್ಬೋದು. ಹಾಗೆಯೇ ನಮ್ಮ ಸುತ್ತಿರುವ ಸಕಾರಾತ್ಮಕ ಶಕ್ತಿಗಳಿಗೆ, ಅದು ವ್ಯಕ್ತಿಗಳಿರ್ಬೋದು, ಪ್ರಕೃತಿ ಇರ್ಬೋದು, ಜ್ಞಾನದ ಮೂಲಗಳಿರ್ಬೋದು, ಅವುಗಳಿಗೆ ನಮ್ಮ ಕೃತಜ್ಞತೆ, ಬೆಂಬಲ ಮತ್ತು ಗೌರವವನ್ನ ವ್ಯಕ್ತಪಡಿಸುವ ಕ್ರಿಯೆಗಳು, ಅಂದ್ರೆ ನಮ್ಮ ಕಾಲದ ಅರ್ಘ್ಯ.
ಓ, ಒಳ್ಳೆಯ ಹೋಲಿಕೆ.
ಅವುಗಳ ಸ್ವರೂಪ ಹೇಗಿರ್ಬೋದು? ಇದೊಂದು ಯೋಚಿಸಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ. ತುಂಬಾ ಆಳವಾದ ಪ್ರಚೋದನಾಕಾರಿ ಚಿಂತನೆ. ಇದರ ಬಗ್ಗೆ ಎಲ್ಲರೂ ಯೋಚಿಸಬಹುದು.
ಹೌದು, ಇದರ ಬಗ್ಗೆ ಚಿಂತಿಸಿ ಮುಂದಿನ ಶೋಧನೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.